ಎಲ್ಲರಿಗೂ ನಮಸ್ಕಾರ ಜೈ ದೇವಾಸ್ ವಿಷಯ ನೀವು ತಕ್ಷಣ ಯಾಕೆ ಬಂದ್ವಿ ಅಂದ್ರೆ ಸಿಂಪಲ್ ನಿಮ್ಮ ಚಪ್ಪಾಳೆನೆ ನಮ್ಮ ಮನೆ ಅಕ್ಕಿ ಬೇಳೆ ಸೊ ನಿಮ್ ಚಪ್ಪಾಳೆ ಹೊರಡೋಷ್ಟು ನಾವು ಚೆನ್ನಾಗಿರ್ತೀವಿ ಎಲ್ಲರೂ ಡೆಲ್ ನೋಡಿದ್ರಾ ಫಸ್ಟ್ ಅಣ್ಣ ನನಗೆ ಗೊತ್ತು ನೀವು ಫಸ್ಟ್ ಅಣ್ಣ ನೋಡಿರ್ತೀಯ ಅಂತ ಥ್ಯಾಂಕ್ ಯು ಎಸ್ ಎಲ್ಲ ಸಿನಿಮಾ ನೋಡ್ಬೇಕಣ್ಣ ನಮ್ಮ ಡಿಸೆಂಬರ್ ಅಲ್ಲಿ ಕನ್ನಡದ ಮೂರು ಸಿನಿಮಾ ಬಂದಿದೆ ಮೂರು ಸಿನಿಮಾನು ಗೆದ್ಬಿಟ್ರೆ ನಮ್ಮ ಕನ್ನಡ ಗೆದ್ದಂಗೆ ಸೊ ಮೂರು ಸಿನಿಮಾನು ಗೆಲ್ಬೇಕು ಸೊ ನಮ್ಮ ಕನ್ನಡ ಸಿನಿಮಾ ಗೆಲ್ಬೇಕು ಅಂಡ್ ನಾನು ಇಲ್ಲಿ ಆಕ್ಚುಲಿ ಒಬ್ರು ಪರಿಚಯ ಮಾಡಿಸ್ಬೇಕು ವಿಷ್ಣು ಅಣ್ಣ ಏನು ಬನ್ನಿ ಅಣ್ಣ ಬನ್ನಿ ಹೇಳ್ತೀನಿ ನಮ್ ಸಿನಿಮಾದ ಒಂದು ಡೈಲ್ ಆಗಿದೆ ಗೊತ್ತಾ ಇವತ್ತು ಸೌಟು ನಾಳೆ ಕಟ್ ಕಟ್ಔಟು ಅಂತ ನಾನು ಸೌಟ್ ಇರೋದ್ರಿಂದ ಕಟ್ಔಟ್ ಇರೋ ತನಕ ನನ್ನ ಜೊತೆ ನಿಂತಿದ್ದು ನಿಮ್ಮ ನಿಮ್ಮ ಏರಿಯಾದಲ್ಲೇ ಇರುವಂತ ವಿಷ್ಣುವನ್ನ ನೀವು ಅಂತಾರೆ ಬಾ ಇಲ್ಲ ನೀವು ಒಳ್ಳೆ ಇಲ್ಲ ಇಲ್ಲ ನಿಮ್ಮ ಹಿರಿಯದಲ್ಲಿ ಯಾಕಂದ್ರೆ ಇವರೆಲ್ಲ ನಮ್ಮ ಹಿಂದೆ ನಿಂತ್ಕೊಂಡು ನಮ್ಮನ್ನ ತಲು ಹಣ ನೀವು ಈ ಕಾರ್ಯಕ್ರಮಕ್ಕೆ ಬರಬೇಕು ನೀವು ಈ ಸಿನಿಮಾ ಮಾಡಬೇಕು ನಮ್ಮ ನೆಲೆಯನ್ನ ಬಯಸಿ ಬಯಸಿ ಅವ್ರು ಯಾವಾಗಲೂ ಹಿಂದೆ ನಿಂತಿರ್ತಾರೆ ದಯವಿಟ್ಟು ನನಗೆ ಒಡೆಯೋ ಚಪ್ಪಾಳೆ ಅವ್ರು ಬಿಡಿ ಸೊ ನಾನು ಬಂದಿದೀವಿ ನಾವು ನಿಮ್ಮ ಜೊತೆ ಮಾತಾಡ್ತೀವಿ ನಿಮ್ ಜೊತೆ ಎರಡು ನಿಮಿಷ ನಗ್ತೀವಿ ಅದಕ್ಕೆಲ್ಲ ಸೊ ಕಾರಣ ಇಲ್ಲ ಯಾವಾಗಲೂ ಜೊತೆ ಯಾವಾಗಲೂ ಅಣ್ಣ ಹೇಳಿ ಏನ್ ಹೇಳ್ಬೇಕು ಅಷ್ಟು ನೋಡಿದ್ರೇನೆ ಚಂದ ಅಣ್ಣ ಸರಿ ಇನ್ನದು ನಮ್ ಕನ್ನಡ ರಾಜಲ್ವಾ ಹಂಗ ಕನ್ನಡಿಗರದು ಸೊ ನಮ್ ಕನ್ನಡಿಗರು ತೊಡಕ್ ನಿಂತ್ರೆ ಕನ್ನಡಾನ ಕಡಿಮೆ ತೊಡೆ ತಟ್ಟೆ ಕನ್ನಡ ಎಲ್ಲರೂ ಎಲ್ಲರೂ ನಮ್ಮ ಸಿನಿಮಾ ನೋಡ್ತೀರಾ ಮನೇಲಿ ನೋಡ್ತೀರಾ ಅಜ್ಜಿ ಅಂಡ್ ಅಮ್ಮ ದೊಡ್ಡಮ್ಮ ಅಕ್ಕಿ ಆಕ್ಚುಲಿ ನಾವು ಹುಡುಗರೆಲ್ಲ ಬಂದಾಗ ನಾವು ಹುಡುಗರೆಲ್ಲ ಕೂತಾರೆ ಆದ್ರೆ ಅಮ್ಮಂದ್ರು ಮಾತ್ರ ಒಳಗೊಳಗಿಂದಾನೆ ಹಾರಿಸಿ ಎಷ್ಟು ಚೆನ್ನಾಗ್ ಮಾಡ್ತಾನೆ ಹುಡುಗ ಎಷ್ಟು ಚೆನ್ನಾಗಿ ಅಂತ ಬಾಯಿ ಬಿಟ್ಟು ಲೇಡೀಸ್ ಹೇಳಲ್ಲ ಥ್ಯಾಂಕ್ ಯು ಅಮ್ಮ ನೀವು ಮನೇಲಿ ಕೂತು ನಮ್ಮನ್ನ ಹಸಿಲಿಕ್ಕೆ ನಾವು ಇಷ್ಟ ಚೆನ್ನಾಗಿದ್ದೀನಿ ನಿಮ್ಮೆಲ್ಲರೂ ಆಶೀರ್ವಾದ ನಮ್ಮ ಮೇಲೆ ಥ್ಯಾಂಕ್ ಯು ಥ್ಯಾಂಕ್ ಯು ಸೊ ಮಚ್ ನಿಮ್ಮ ಏರಿಯಾ ನಿಮ್ಮನ್ನೆಲ್ಲ ನಾವು ಆಗಿ ನೋಡಕ್ಕೆ ನಮಗೂ ಖುಷಿ ನನಗೆ ಗೊತ್ತು ಹಿಂದೆ ಕಾರ್ಯಕ್ರಮ ಇಟ್ಕೊಂಡು ನಾವು ಮುಂದೆ ಜಾಸ್ತಿ ಹೊತ್ತು ಮಾತಾಡೋದು ನಮಗೂ ಒಳ್ಳೇದಲ್ಲ ನನಗೂ ಉಳಿತಾ ಇರ್ತದೆ ಕಾರ್ಯಕ್ರಮ ಹೋದಾಗ ಮೊದಲು ಕಾರ್ಯಕ್ರಮ ಶುರು ಮಾಡೋ ಫಸ್ಟ್ ಪಾರ್ಸನಿಟಿ ಅಂತ ಇರ್ತೀವಿ ಸೊ ನಾನೇ ನಿಲ್ಲಿಸ್ತಾ ಇದ್ದೀನಿ ಥ್ಯಾಂಕ್ ಯು ಸೋ ಮಚ್ ಎಲ್ಲರೂ ಆಶೀರ್ವಾದ ನಮ್ಮ ಮೇಲೆ ಇರಲಿ ಎಲ್ರಿಗೂ ಒಳ್ಳೇದಾಗ್ಲಿ ಥ್ಯಾಂಕ್ ಯು ನಿಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ ಭೂಮಿ ಗಾರ್ತಿಕ್ಸರ್ಗೆ ಸನ್ಮಾನವನ್ನು ಕೊಡಬೇಕಾಗಿ ಸದನ ಕೇಳ್ಕೊಳ್ತಾ ಇದ್ದೀವಿ ಸೇನೆ ತೋರಿಸ ಮುಖಾಂತರ ಶ್ರೀ ಕೊಡುವ ಮುಖಾಂತರ ಮಾಲಾರ್ಪಣೆ ಮಾಡ ಮುಖಾಂತರ ಅವರಿಗೆ ಸನ್ಮಾನವನ್ನು ಕೊಡಬೇಕಾಗಿ ಸದೃಢ ಕೇಳ್ಕೊಳ್ತೇನೆ ಸನ್ಮಾನ ಕೊಟ್ಟಂತ ಸನ್ಮಾನ ಸ್ವೀಕರಿಸಿದಂಥವರಿಗೆಲ್ಲರಿಗೂ ಕೂಡ ಒಂದನ್ನು ತಿಳಿಸ್ತಾ ಅದನ್ನು ಕಾರ್ಯಕ್ರಮದಲ್ಲಿ